ತೌತೆದ ಪುಳಿ ಕೊದ್ದೆಲ್ ಎಂಚ ಮನ್ಪುನಿಂದ್ ತೂಪ. ಪುಳಿತ ನೀರು ಪಾಡೊಡು, ಚೂರು ಬೆಲ್ಲ, ಒಂತೆ ನೀರು ಪಾಡೊಡು, ಅರ್ಧ ಚಮಚದಾತ್ ಉಪ್ಪು, ಸಮ ಕಲತುದು ಬೇಯರ್ ದೀವೊಡು. ಬೇಯರ ದೀಯೆ ಒಂಜಿ ಪತ್ತ್ ನಿಮಿಷ ಬೇಯ್ಪುಂಡು. ಚೂರು ಎಣ್ಣೆ ಪಾಡೊಡು, ತಾರಾಯಿದ ಎಣ್ಣೆ, ಮುಂಚಿ ಪಾಡೊಡು, ಒರ್ಂಬ ಮುಂಚಿ ದೆತೊಂದೆ ಫ್ರೈ ಮನ್ಪೊಡು. ಎರಡು ಸ್ಪೂನ್ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಉರ್ದು, ಒಂದು ಚಮಚ ಕಡಲೆ ಸಲಾಯಿ, ಚೂರು ಸಾಸಿವೆ. ಫ್ರೈ ಮನ್ಪೊಡು ನೆಟ್ಟ್. ಫ್ರೈ ಆಂದ್ ಚೌಲಿ ಆಯಕ ಕಡೆಯೋಡು. ಖಾರ ದೆತೊಂದೆ, ಚೂರು ಮಂಜ ಪಾಡೊಡು, ಬೇರೆ ಸೊಪ್ಪು ಚೂರು ಫ್ರೈ ಮನ್ಪೊಡು. ತಾರಾಯಿದ ಎಡ್ಡೆ ಪರಿಮಳ ಬರ್ಪುನ ಮುಟ್ಟ ಪೊತ್ತುಲೆ ಸೋಕು. ಚೌಲಿ ಆಯಕ ಕಡೆಯಲೆ ತಾರೆ ಇಲ್ಲ. ಚೌಲಿ ಆಂಡ್ ಇತ್ತೆ ಮಿಕ್ಸ್ ಜಾರು ಪಾಡೊಡು. ಮಿಕ್ಸ್ ಜಾರು ಪಾಡ್ದಾಂಡ್ ಪೊಡಿ ಪೊಡಿ ಕಡೊಡು ಫಸ್ಟ್, ಬೊಕ್ಕ ಒಂತೆ ನೀರು ಪಾಡೊಡು. ಪೊಡಿ ಪೊಡಿ ಕಡೆದಾಂಡ್ ಒಂತೆ ನೀರು ಪಾಡೊಡು. ನೀರು ಮಂಚೂರು ಕಡೆಯೋಡು. ಕಡೆದಾಂಡ್ ತೌತೆಲ ಬೇಯ್ತುಂಡು. ಇತ್ತೆ ಮಸಾಲೆ ಪಾಡ್ ಕಡೆದಿತ್ತಿನ ಕಡೆದಿತ್ತಿನ ಅರೆಪು ಪಾಡ್ದಾಂಡ್ ಚೂರು ಉಪ್ಪು ಪಾಡೊಡು. ಐದು ನಿಮಿಷ ಅರೆಪು ಕೊದ್ದಿಯೋಡು. ಒಗ್ಗರಣೆಗ್ ಎಣ್ಣೆ, ಸಾಸಿವೆ ಬೊಕ್ಕ ನಾಲೆಸಲು ಬೆಳ್ಳುಳ್ಳಿ ಬೊಕ್ಕ ಮುಂಚಿ ದೆತೊಂದೆ, ಚೂರು ಇಂಗು ಪಾಡೊಡು, ಬೇರೆ ಸೊಪ್ಪು ಒಗ್ಗರಣೆ ಪಾಡೊಂದುಲ್ಲ. ತೌತೆದ ಪುಳಿ ಕೊದ್ದಿ ರೆಡಿ ಆಂಡ್. Prameeksha Shetty channel please subscribe ಮನ್ಪುಲೆ, like ಮನ್ಪುಲೆ and share ಮನ್ಪುಲೆ.